ನಾವೆಲ್ಲರೂ ಕೂಡ ಈಗ ಜೈ ಶ್ರೀರಾಮ್ ಅಂತ ಕೂಗೋಣ. ಯಾಕೆ ಅಂತ ಹೇಳಿದ್ರೆ, ನಮ್ಮೂರಲ್ಲಿ ದೇವಸ್ಥಾನ ಕಟ್ಟಕ್ಕೆ ಐನೂರ ಎಪ್ಪತ್ತು ವರ್ಷ ತಗೊಂಡಿದ್ದೀವಿ. ಐದು ವರ್ಷ ಅಲ್ಲ, ಐನೂರ ಎಪ್ಪತ್ತು ವರ್ಷಗಳಲ್ಲಿ ದೇವಸ್ಥಾನವನ್ನ ಉದ್ಘಾಟನೆಯನ್ನ ಮಾಡಿರ್ತಕ್ಕಂಥದ್ದು ನರೇಂದ್ರ ಮೋದಿ. ಶ್ರೀರಾಮ ಅವ್ರಿಗೆ ಹೆಚ್ಚಿನ ಆಯುಷ್ ಆರೋಗ್ಯವನ್ನ ಕೊಡಬೇಕು, ಇನ್ನೂ ಹಲವಾರು ನಮ್ಮ ದೇವಸ್ಥಾನಗಳ ಅಭಿವೃದ್ಧಿಯನ್ನ ಕಾಣಬೇಕು ಅಂತ ಹೇಳಿದ್ರೆ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರು ಈ ರಾಷ್ಟ್ರದ ಪ್ರಧಾನಮಂತ್ರಿ ಆಗ್ಬೇಕು. ಈಗ ನಾನು ಜೈ ಶ್ರೀರಾಮ್ ಅಂತ ಹೇಳ್ತೀನಿ, ದಯಮಾಡಿ ತಮ್ಮೆರಡು ಕೈಗಳನ್ನ ಮೇಲೆತ್ತಿ ಜೈ ಶ್ರೀರಾಮ್ ಅಂತ ಹೇಳ್ಬೇಕು. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸಾಲದು ಕೇಳಿಸ್ತಿಲ್ಲ. ಆ ಕನ ಅಲ್ಲ, ಕನಕಪುರದವ್ರಿಗಾರ ಕೇಳಿಸ್ಬೇಕು, ಅಷ್ಟು ಜೋರಾಗಿ ಕೂಗ್ಬೇಕು ನೀವು. ಜೈ ಶ್ರೀರಾಮ್. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ಈ ದಿನ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಾನು ಒಂದು ವಿಚಾರನ ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ನಿಖಿಲ್ kumaraswamy ಅವರದು ನಾಲ್ಕನೇ ವರ್ಷದ ವಿವಾಹ ವಾರ್ಷಿಕೋತ್ಸವ. ಭಗವಂತ ಅವರಿಗೆ ಹೆಚ್ಚಿನ ಆಯುಷು ಆರೋಗ್ಯವನ್ನ ಕೊಡ್ಲಿ, ಮುಂದಿನ ದಿನಗಳಲ್ಲಿ kumaraswamy ಅವರ ಸ್ಥಾನವನ್ನ ತುಂಬಲಿ ಅಂತ ಭಗವಂತ ನಾವು ನೀವೆಲ್ಲ ಸೇರಿ ಪ್ರಾರ್ಥನೆಯನ್ನ ಮಾಡೋಣ. ನಿಖಿಲ್ kumaraswamy ಅವರೇ ನಮ್ಮ ತಾಲೂಕಿಗೆ ಬಹಳ ಹತ್ತಿರವಾದವರು, ಮಾಗಡಿ ತಾಲೂಕು ತಾಲೂಕಿನವರಾಗಿರ್ತಕ್ಕಂಥ ಉಪ ಮಾಜಿ ಉಪ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಅಶ್ವಥ್ ನಾರಾಯಣ ಅವರೇ, ಹಿರಿಯರಾದ ನಾಗರಾಜ್ ಅವರೇ, ನಿಂಗಪ್ಪನವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಜೆ ಡಿ ಎಸ್ ಮತ್ತು ಬಿಜೆಪಿಯ ಮುಖಂಡರುಗಳೇ, ಮಾಧ್ಯಮದ ಸ್ನೇಹಿತರೆ, ಕುಮಾರಣ್ಣ ಬರೋ ವೇಳೆ ಆಗ್ತಾ ಇದೆ. ಯಾಕೆಂದ್ರೆ ಅವರಿಗೆ ಬಿಡುವಿಲ್ಲದ ಕಾರ್ಯಕ್ರಮಗಳು. ಮೊನ್ನೆ ಪಾಪ ಅವರು ಚನ್ನಪಟ್ಟಣಕ್ಕೆ ಬಂದ್ ರಾಮನಗರಕ್ಕೆ ನಾಮಿನೇಷನ್ ಫೈಲ್ ಮಾಡಕ್ ಬಂದಂತ ಸಂದರ್ಭದಲ್ಲಿ ಬಹಳ ವಿಳಂಬವಾಗಿತ್ತು. ಆದರೂ ಕೂಡ ಅವತ್ತು ಅವ್ರು ಬಹಳ ಭಾವನಾತ್ಮಕವಾಗಿ ಮಾತಾಡಿದ್ರು. ನಿಖಿಲ್ ಅವರು ಕೂಡ ಮಾತಾಡಬೇಕಾದ್ರೆ ಅವರು ಸೋಲಿನ ಕಹಿಯನ್ನ ಮತದಾರ ಮುಂದೆ ತೆರೆದಿಟ್ರು. ಇವತ್ತ ರಾಮನಗರ ಜನತೆಗೆ ಅರ್ಥ ಆಗಿದೆ, ನಿಖಿಲ್ ಅವ್ರನ್ನ ನಾವು ಸೋಲಿಸಿ ಬಹಳ ತಪ್ಪು ಮಾಡಿದ್ವಿ. ಇವತ್ತು ಈ ಕಂಸರ ಕನಕಪುರದವ್ರನ್ನ ಆರ್ಭಟಕ್ಕೆ ನಾಣ್ಣುಡಿ ಆಯ್ತು ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರು.
ಇವತ್ತೇನಾದ್ರೂ ಡಿ ಕೆ ಸುರೇಶ್ ಸಂಸದರಾದ್ರೂ ಆಯ್ಕೆ ಆಗಿದ್ರೆ ಡಿ ಕೆ ಶಿವಕುಮಾರ್ಗೆ ಶಿವಕುಮಾರ್ಗೆ ರಾಜಕೀಯ ಜನ್ಮ ನೀಡಿರ್ತಕ್ಕಂಥದ್ದು ಕುಮಾರಣ್ಣವರು. ಕುಮಾರಣ್ಣ ಅವತ್ತು ರಾಜೀನಾಮೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಖಂಡಿತ ಇವರು ಸಂಸದರಾಗ್ಲಿಕ್ಕೆ ಸಾಧ್ಯತೆನೇ ಇರಲಿಲ್ಲ. ನಾವು ಕುಮಾರಣ್ಣವ್ರ ಮನೇಲಿ ಮಾತಾಡ್ಬೇಕಾದ್ರೆ ನಾನು ಹೇಳಿದೆ, ನೀವು ಕೊಡಬಾರ್ದಾಗಿದ್ದು ಕೊಟ್ಬಿಟ್ಟು ಈ ಕಂಸರನ್ನ ನಮ್ ಈ ನಮ್ ಕುಣಿಗಲ್ ತಾಲೂಕಿಂದ ಹಿಡಿದು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ತಂದಿಟ್ಬಿಟ್ಟು ಇವತ್ತು ಜನ ಕಣ್ಣೀರಲ್ಲಿ ಕೈ ತೊಳೆಯೋ ರೀತಿ ನಿರ್ಮಾಣ ಆಗಿದೆ ಅಂತ ಮಾತನ್ನ ನಾನು ಹೇಳ್ತಾ ಇದ್ದೆ. ಮತ್ತೆ ಡಿ ಕೆ ಸುರೇಶ್ ಯಾವತ್ತೂ ಕೂಡ ಸ್ವತಂತ್ರವಾಗಿ ಕಾಂಗ್ರೆಸ್ಸಿನ ಕಾರ್ಯಕರ್ತರಿಂದ ಗೆಲುವನ್ನು ಸಾಧಿಸಿಲ್ಲ. ಅವ್ರೇನಾರು ಗೆದ್ದಿದ್ರೆ ಜೆ ಡಿ ಎಸ್ ನ ನಾಲ್ಕು ಲಕ್ಷ ಓಟ್ ಹಾಕಿಸ್ಕೊಂಡು ಗೆದ್ದಿದ್ದಾರೆ. ಕುಮಾರಣ್ಣ ಕೈ ಜೋಡಿಸ್ತಲೇ ಇದ್ರೆ ಅವ್ರು ಯಾವತ್ತೋ ಮನೆ ಹೊಂಟೋಯ್ತಾ ಇದ್ರು. ಇವತ್ತು ಇವ್ರ ಅಣ್ಣ ತಮ್ಮದಿರು ಏನು ಕುಮಾರಣ್ಣವ್ರನ್ನ ದುರಹಂಕಾರವಾಗಿ ಮಾತಾಡ್ತಾ ಇದ್ರು, ಅವತ್ತೇ ಅದಕ್ಕೆ ಬೀಗ ಬೀಳ್ತಾ ಇತ್ತು. ಕುಮಾರಣ್ಣವ್ರು ಮಾಡಿದ ಸಹಾಯ ಕೃತಜ್ಞತೆ ಇಲ್ಲ. ಕುಮಾರಣ್ಣವ್ರು ಸಾಕಿರ್ತಕ್ಕಂಥ ನಾಯಿಗಳು ಕುಮಾರಣ್ಣನ ಕಚ್ಚಕ್ ಬರ್ತಾ ಇದೆ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕು ಅವ್ರ ಜನ್ಮಕ್ಕೆ. ಮಾಗಡಿ ಮಾಗಡಿ ಬಾಲಕೃಷ್ಣ ಅವರು ಉದ್ದದಾಗೆ ಮಾತಾಡ್ತಾರೆ. ನನಗೆ ಗೊತ್ತಿರಿ, ಮಾಗಡಿ ಬಾಲಕೃಷ್ಣ ಇರ್ಬೋದು, ಜಮೀರ್ ಇರ್ಬೋದು, ಚಲುವರಾಯಿ ಸ್ವಾಮಿ ಇರ್ಬೋದು, ಯಾವ ರೀತಿ ಕುಮಾರಣ್ಣನ ಮನೆ ಬಾಗಿಲ ಕಾಯ್ಕೊಂಡಿದ್ರು ಅನ್ನೋಂಥದ್ದು ನಾನು ಬಹಳ ಹತ್ರದಿಂದ ನಾನು ನೋಡಿರ್ತಕ್ಕಂಥವ್ನು. ಇವತ್ತು ಇವರು ಕುಮಾರಣ್ಣನ ಬಗ್ಗೆ ಮಾತಾಡ್ತಾರೆ, ಏಕವಚನದಲ್ಲಿ ಮಾತಾಡ್ತಾರೆ, ದೇವೇಗೌಡರ ಬಗ್ಗೆ ಮಾತಾಡ್ತಾರೆ, ನಾಚಿಕೆ ಆಗ್ಬೇಕು. ಇವರು ಅಭಿವೃದ್ಧಿ ಮಾಡಿದೀನಿ ಓಟ್ ಹಾಕಿ ಅಂತ ಕೇಳುವಂಥದ್ದಿಲ್ಲ. ಹತ್ತು ವರ್ಷ ಆಗಿದೆ, ಏನ್ ಅಭಿವೃದ್ಧಿ ಮಾಡಿದಿರಿ ನೀವು? ಕುಣಿಗಲ್ ಕೆರೆಗೆ ಕಾಂಕ್ರೀಟ್ ಕಾಂಕ್ರೀಟ್ ಹಾಕ್ಸಿರ್ತಕ್ಕಂಥದ್ದೇ ನಿಮ್ಮ ಅಭಿವೃದ್ಧಿ. ನಾಮಂಗ್ಲಕ್ಕೆ ಒಂದು ಟಿ ಎಂ ಸಿ ನೀರು ಕೊಟ್ರಲ್ಲ, ಅದೇ ನಿಮ್ಮ ಅಭಿವೃದ್ಧಿ. ಇವತ್ತು ಉತ್ತರದುರ್ಗಕ್ಕೆ ಹೋಬಳಿಗೆ ಮೂವತ್ಮೂರು ಕೆರೆ ನೀರು ಬರಬೇಕು, ನೀರು ಬರಲಿಲ್ಲ. ಶಾಸಕರಾಗಿ ಸಂಸದರಾಗಿ ಏನ್ ಮಾಡ್ತಾ ಇದ್ದೀರಿ ನೀವು? ಆ ಭಾಗದ ಜನ ಓಟ್ ಹಾಕಿಲ್ವಾ ನಿಮ್ಗೆ? ಕುಣಿಗಲ್ ತಾಲೂಕಿನ ಜನ ನಿಮ್ಗೆ ಓಟ್ ಹಾಕಿಲ್ವಾ? ಈ ಸಂಸದರಿಗೆ ಇಪ್ಪತ್ತೈದು ಮೂವತ್ತು ಸಾವಿರ ಮುನ್ನಡೆಯನ್ನ ಕುಣಿಗಲ್ ತಾಲೂಕು ಕೊಡ್ತಲ್ಲ, ಏನ್ ಮಾಡಿದೀರಾ ನೀವು? ಇವತ್ತು ಎಕ್ಸ್ಪ್ರೆಸ್ ಕೆನಾಲ್ ಮುಖಾಂತರ ನೀರನ್ನು ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದೀರಿ. ಕುಣಿಗಲ್ ತಾಲೂಕಿಗೆ ತೂಬು ಇಪ್ಪತ್ತಾರರಿಂದ ಐವತ್ಮೂರು ಸಾವಿರ ಹೆಕ್ಟೇರ್ ಪ್ರದೇಶಕ್ಕೆ ನೀರು ಬರಬೇಕು, ಅದನ್ನು ಬಿಟ್ಟು ಮುಂದಕ್ಕೆ ಎಕ್ಸ್ಪ್ರೆಸ್ ಕೆನಾಲ್ ಮಾಡ್ತಾ ಇದ್ದೀರಾ. ನಿಮಗೆ ಗೊತ್ತಿದೆ, ಆ ತೂಬನ ಆ ತೂಬನ್ನ ನೀವು ಸೇರ್ಪಡೆ ಮಾಡ್ಕೊಂಡ್ರೆ ಮುಂದಕ್ಕೆ ನೀರು ತಗೊಂಡು ಹೋಗಕ್ಕಾಗಲ್ಲ ಅಂತ ಒಂದೇ ಕಾರಣದಿಂದ ಈ ಶಾಸಕರು ಸಂಸದರು ಎದುರುಗಡೆ ಮಾತಾಡ್ಲಿಕ್ಕೆ ತಾಕತ್ತಿಲ್ಲ, ಕೈ ಕಟ್ಕೊಂಡು ನಿಂತ್ಕೋತಾರೆ ಗುಲಾಮನ್ ತರ. ಇವರು ಇವರು ನಮ್ಮ ಶಾಸಕರು, ಅವರು ನನ್ಗೆ ಎರಡು ಬಾರಿ ತಾಲೂಕಿನ ಜನ ಓಟ್ ಹಾಕಿದ್ದಾರೆ. ಈ ತಾಲೂಕಿನ ಜನಗಳ ಋಣ ತೀರಿಸಬೇಕು ಅಂತಕ್ಕಂಥ ಭಾವನೆ ಇದ್ರೆ ಅವರಿಗೆ ಕುಣಿಗಲ್ ತಾಲೂಕಿಗೆ ನೀರು ಕೊಡಿ, ಮೂರು ಟಿ ಎಂ ಸಿ ನೀರಿನ ಅವಶ್ಯಕತೆ ಏನಿದೆ ಅದು ಕೊಟ್ಟು ಮುಂದಕ್ಕೆ ನೀರು ತಗೊಂಡೋಗಿ ಅಂತ ಹೇಳಿರ್ಬೇಕಾಯ್ತು. ಹೇಳಲೇ ಇಲ್ಲ. ಇವತ್ತು ಯಡಿಯೂರು ಹೋಬಳಿಯ ಕೆಲವೊಂದು ಭಾಗಗಳಿಗೆ ಕೆಲವೊಂದು ಭಾಗಗಳಿಗೆ ಹೇಮಾವತಿಯ ನೀರು ಬಂತು. ಇವತ್ತು ನಮ್ಮ ಡಿ ಜಿ ವೆಂಕಟೇಶ್ ಸಾಕಷ್ಟು ಜನ ಅವತ್ತು ಹೋರಾಟ ಮಾಡಿ ಸುಮಾರು ಐನೂರು ಜನ ಆ ಸೀಗೆಹಳ್ಳಿ ಹತ್ರ ಚಾನಲ್ ಅನ್ನ ಮುಚ್ಚಿಬಿಟ್ಟಿದ್ರು. ಅವತ್ತು ಈ ಶಾಸಕರು ಸಹಾಯ ಮಾಡಲಿಲ್ಲ. ಐನೂರು ಜನ ಹೋಗಿ ಬಾಂಡಿ ತಗೊಂಡೋಗಿ ಕೆನಾಲ್ ಅನ್ನ ಕ್ಲೀನ್ ಮಾಡಿ ಮಾಧುಸ್ವಾಮಿ ಅವರಿದ್ರು, ಇವರ ಹತ್ರ ನಮ್ಮ ಮಸಾಲೆ ಜಯರಾಮ್ ಅವ್ರ ಹತ್ರ ಮಾತಾಡಿ ಹದಿನೈದು ದಿವಸಗಳ ನೀರು ಬಿಡಿಸಿದ್ರು. ನಾನು ಅವತ್ತು ಕೋವಿಡ್ ಇಂದ ಹಾಸ್ಪಿಟಲ್ ಇದ್ದೆ. ಮಾಧುಸ್ವಾಮಿ ಅವ್ರು ಫೋನ್ ಮಾಡಿದ್ರು, ನೀನ್ ಆರೋಗ್ಯವಾಗಿರೋ, ನಾನು ಕುಣಿ ಯಡೂರು ಹೋಬಳಿಯ ಎಲ್ಲಾ ಕೆರೆಗಳಿಗೆ ಕುಣಿಗಲ್ವರೆಗೂ ನಾನು ನೀರು ಬಿಡಿಸ್ತೇನೆ ಅಂತಕ್ಕಂಥ ಮಾತನ್ನ ನನಗೆ ಫೋನ್ ಮಾಡಿ ಹೇಳಿದ್ರು. ಅದೇ ರೀತಿ ನಡ್ಕೊಂಡ್ರು. ನಾಲ್ಕು ವರ್ಷಗಳ ಕಾಲ ಸತತವಾಗಿ ನೀರು ಬಂತು. ಈ ದರಿದ್ರ ಕಾಂಗ್ರೆಸ್ ಸಿದ್ದರಾಮಯ್ಯ ಬಂದ್ಮೇಲೆ ರಾಜ್ಯಕ್ಕೆ ಬರ ಬಂದ್ಬಿಡ್ತು. ಕುಡಿಯಕ್ಕೆ ನೀರಿಲ್ಲ, ಸಾವಿರ ಅಡಿ ಕೊರೆದು ನೀರು ಬರ್ತಾ ಇಲ್ಲ, ರೈತ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಸಾಲಿನಲ್ಲೂ ಕೂಡ ಹೇಮಾವತಿ ನೀರು ಈ ಭಾಗಕ್ಕೆ ಬಂದಿದ್ರೆ ರೈತ ಬದುಕ್ತಾ ಇದ್ದ. ಏನ್ ಮಾಡಿದ್ರಿ ನೀವು? ಎಷ್ಟು ಬೋರ್ವೆಲ್ ಅನ್ನು ಕೊರ್ಸ್ಲಿಕ್ಕಾಗಿದೆ ನಿಮ್ಗೆ? ಬೋರ್ವೆಲ್ ಕೊರ್ಸೋದ್ರಲ್ಲೂ ಕೂಡ ನೀವು ರಾಜಕೀಯ ಮಾಡ್ತೀರಾ? ಶಾಸಕರೇ ಮತ್ತೆ ಸಂಸದರೇ, ನಿಮ್ ಜವಾಬ್ದಾರಿ ಏನ್ರಿ? ಗ್ರಾಮ ಪಂಚಾಯತಿಯ ನರೇಗಾ ಯೋಜನೆಗೆ ಶಂಕುಸ್ಥಾಪನೆ ಮಾಡಿ ಉದ್ಘಾಟನೆ ಮಾಡಕ್ ಹೋಯ್ತೀವಿ ಅಂತ ಹೇಳ್ತೀರಲ್ವಾ, ಅಸಹ್ಯ ಆಗಲ್ವೇನ್ರಿ ನಿಮಗೆ? ಆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮತ್ತು ಸದಸ್ಯರು ಏನ್ ಮಾಡ್ಬೇಕು? ಯಾವ ತರ ಒಂದು ಕ್ಷಣ ಯೋಚನೆ ಮಾಡಿದಿರಾ? ಇಲ್ಲಿವರೆಗೂ ಕಾಮಗಾರಿಗಳನ್ನ ನೀವು ಮಾಡಿದಿರಾ? ಆ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ ಮತ್ತೆ ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಂಡು ಶಂಕುಸ್ಥಾಪನೆ ಉದ್ಘಾಟನೆಯನ್ನ ಮಾಡಲಿಲ್ಲ ನೀವು. ಇವತ್ತು ಉತ್ಪಾದಕರಿಗೆ ಒಂದು ಲೀಟರ್ ಹಾಲಿಗೆ ಆರರಿಂದ ಏಳು ರೂಪಾಯಿ ಕಡಿಮೆ ಮಾಡಿದ್ದೀರಾ. ಏನ್ ಸಾಧನೆ ಮಾಡಿದ್ರಿ? ಒಂಬೈನೂರ ಅರವತ್ತೆರಡು ಕೋಟಿ ಸಹಾಯಧನ ರೈತರು ಬರಬೇಕು, ಕೊಡ್ಲಿಕ್ಕಾಗಿದೆ ಏನ್ರಿ ನಿಮ್ಗೆ? ಎಲ್ಲಿ ಕೊಡ್ತೀರಾ? ಎಲ್ಲ ತಗೊಂಡು ಬಿಟ್ಟು ಭಾಗ್ಯಕ್ಕೆ ಹಾಕಿದ್ದೀರಾ. ಗಂಡಸರು ಜೋಬ ದುಡ್ಡು ತಗೊಂಡು ಹೆಣ್ಮಕ್ಳು ಕೊಟ್ರಿ, ಕೊಡಿ ಸ್ವಾಮಿ ಬೇಜಾರಿಲ್ಲ, ಅದು ನಮ್ಮನೆಗೆ ಬರ್ತದೆ. ಎಷ್ಟು ಜನ ಕೊಟ್ಟಿದ್ದೀರಿ? ಒಂದು ಊರಲ್ಲಿ ನೂರು ಜನ ಇದ್ರೆ ಇಪ್ಪತ್ತು ಜನ ಕೊಟ್ಟಿದ್ದೀರಾ. ಎಂಬತ್ತು ಜನ ಹೆಣ್ಮಕ್ಳು ಬೆಳಗ್ಗೆ ಎದ್ರೆ ಆ ಬ್ಯಾಂಕ್ ಹತ್ರಕ್ಕೆ, ಪೋಸ್ಟ್ ಆಫೀಸಕ್ಕೆ ಸೆರಗಲ್ಲಿ ಕವರ್ ಹಿಡ್ಕೊಂಡು ಓಡಾಡ್ತಾರೆ. ಇದೇ ಅಲ್ವೇನ್ರಿ ನಿಮ್ ಕೊಡುಗೆ?
ಯಾವತ್ತಾರ ಒಂದು ಕ್ಷಣ ಯೋಚನೆ ಮಾಡಿದ್ದೀರಾ? ಆ ಎಲೆ ಕಳಕಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಿದ್ರು. ಒಬ್ಬ ಸಾಮಾನ್ಯ ರೈತ ಕೇಳ್ತಾನೆ, ಅಣ್ಣ ನಮಗೆ ದುಡ್ಡು ಬೇಡ, ಐದು ಕೆಜಿ ಅಕ್ಕಿ ಕೊಡ್ಸೋಣ, ನಮ್ಮ ಮಕ್ಕಳು ಮೂರು ಟೈಮ್ ಊಟ ಮಾಡ್ತಾರೆ ಅಂತ ಕೇಳಿದ್ರೆ, ಕಾರ್ಯಕ್ರಮ ಮುಗಿದ ಮೇಲೆ ಆ ಕಾಂಗ್ರೆಸ್ ಕಾರ್ಯಕರ್ತರು ಅವ್ರ ಮೇಲೆ ಹಲ್ಲೆ ಹಾಕ್ತಾರೆ, ಮಾಡ್ತಾರೆ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಅವ್ರ ಮೇಲೆ ಸುಳ್ಳು ಮೊಕದ್ದಮೆಯನ್ನ ದಾಖಲಿಸ್ತಾರೆ. ಇದೇ ಶಾಸಕರ, ಸಂಸದರ ಈ ತಾಲೂಕೆ ಮಾಡಿರ್ತಕ್ಕಂಥ ಸೇವೆ. ಇವ್ರು ಹೋದಾಗ ಯಾರು ಮಾತಾಡಬಾರ್ದು, ಮೊದ್ಲೇ ನಿರ್ಬಂಧ ಮಾಡಿರ್ತಾರೆ, ಪೊಲೀಸರು ತಗೊಂಡು ಮುಂದೆ ನಿಲ್ಸ್ಕೊಂಡಿರ್ತಾರೆ. ಯಾಕೆ ನಿಲ್ಸ್ಕೊಂಡಿರ್ತಾರೆ ಅಂದ್ರೆ ನನಗೆ ಅರ್ಥ ಆಗ್ತಾ ಇಲ್ಲ. ಎಷ್ಟು ಜನಕ್ಕೆ ಕುಣಿಗಲ್ ತಾಲೂಕಲ್ಲಿ ಗೂಂಡಾ ಕಾಯ್ದೆಯನ್ನ ಮಾಡ್ಲಿಕ್ಕೆ ಸಾಧ್ಯತೆ ಇದೆ? ಎಷ್ಟು ಜನ ಬಂಧಿಸಿ ಒಳಗಡೆ ಕಳಿಸ್ಲಿಕ್ಕೆ ಸಾಧ್ಯತೆ ಇದೆ? ಒಬ್ಬ ಪೊಲೀಸ್ ಅಧಿಕಾರಿ ಹೇಳ್ತಾನೆ, ಒಂದು ವಿಚಾರಕ್ಕೆ ನಾನು ಫೋನ್ ಮಾಡಿದಾಗ, ಸಾರ್ ನಾನು ಕ್ಲರ್ಕ್ ಇದ್ದಂಗೆ ಎಂ ಎಲ್ ಎ ಫೋನ್ ಮಾಡು ಅಂದ್ರು ಮಾಡ್ತೀನಿ, ಎಫ್ ಐ ಆರ್ ಹಾಕುಂದ್ರು ಹಾಕ್ತೀನಿ, ಇಲ್ಲ ಅಂದ್ರೆ ನಾನು ಏನು ಮಾಡಲ್ಲ ಅಂತಕ್ಕಂಥ ಒಬ್ಬ ಸಬ್ ಇನ್ಸ್ಪೆಕ್ಟ್ರು ಈ ಮಾತು ಹೇಳ್ತಾರೆ ಅಂತ ಹೇಳಿದ್ರೆ ಈ ತಾಲೂಕಿನಲ್ಲಿ ಕಾನೂನು ಸುವ್ಯ ಕಾನೂನು ಸುವ್ಯವಸ್ಥೆ ಯಾವ ರೀತಿ ಇದೆ ಯೋಚನೆ ಮಾಡಿ ನೋಡಿ. ನಮ್ಮ ಮಾಧ್ಯಮದ ಸ್ನೇಹಿತರು ಯಾಕೋ ಒಂದ್ ಕಡೆ ಮರ್ತಂಗ್ ಕಾಣಿಸ್ತದೆ. ನಾನ್ ಬಯಸುತ್ತೇನೆ ನಿಮ್ಮಿಂದ, ಈ ತಾಲೂಕಿಗೆ ನಿಮ್ಮಿಂದ ನ್ಯಾಯ ಸಿಗಬೇಕು. ಶಾಸಕರ ದೌರ್ಜನ್ಯಗಳನ್ನ ಮುಂದೆ ಇಡಬೇಕು ನೀವು. ಇವತ್ತು ಮೊನ್ನೆ ಅಮೃತ ಹೋಬಳಿನಲ್ಲಿ ಹದಿನಾರನೇ ತಾರೀಕು ಬಿಜೆಪಿಯ ಪ್ರಚಾರ ಸಭೆ ಇತ್ತು. ಆ ಪಡು ಪಡುಗೆರೆನಲ್ಲಿ ಕುಮಾರಣ್ಣ ಅನ್ನೋರು ಬಂದು ಮೈಕ್ ಹಿಡ್ಕೊಂಡು ಭಾಷಣ ಮಾಡಿದ್ರು. ನನ್ನ ಕುಟ್ ನನ್ನ ಕುಟುಂಬದಕ್ಕೆ ಕುಟುಂಬದಕ್ಕೆ ತೊಂದರೆ ಆಗಿತ್ತು, ಡಾಕ್ಟರ್ ಮಂಜುನಾಥ್ ಅವರು ಆಪರೇಷನ್ ಮಾಡಿದ್ರು, ಬಿಜೆಪಿ ಓಟ್ ಹಾಕ್ಬೇಕು ಅಂತ ಹೇಳಿದ್ರೆ, ಗವಿ ಮಠದ ಹತ್ರ ಕಾಮಗಾರಿ ನಿಂತು ಏಳು ಏಳೆಂಟು ವರ್ಷ ಆಗಿದೆ, ಇಲ್ಲಿವರೆಗೂ ಕೂಡ ಗವಿಮಠ ಹೇಮಾವತಿ ಕೆನಾಲ್ ಅನ್ನು ಪ್ರಾರಂಭ ಮಾಡ್ಲಿಕ್ಕಾಗಿಲ್ಲ. ವೈ ಕೆ ರಾಮಣ್ಣವ್ರು ಕನ್ಸ್ಕೊಂಡ್ರು ಇನ್ನೂರ ಎಂಬತ್ನಾಲ್ಕನೇ ಕಿಲೋಮೀಟರ್ ವರೆಗೂ ಹೇಮಾವತಿ ನೀರು ಹೋಗ್ಬೇಕು ಅಂತ. ನೆನಸ್ ಕನಸಾಗೆ ಉಳ್ಕೋತು, ನೆನಸಾಗ್ಲೇ ಇಲ್ಲ. ಅದ್ರ ಬಗ್ಗೆ ಇವ್ರಿಗೆ ಕಾಳಜಿ ಇಲ್ಲ. ಇವ್ರಿಗೆ ಒಂದೇ ಕಾಳಜಿ, ಕುಣಿಗಲ್ ತಾಲೂಕಿನ ಜನಕ್ಕೆ ಅನ್ಯಾಯ ಆದ್ರೂ ಪರವಾಗಿಲ್ಲ, ಮುಂದಿನ ತಾಲೂಕಿಗಳಿಗೆ ನೀರು ಹೋಗ್ಬೇಕು ಅಂತ. ನಾವೆಲ್ಲರೂ ಕೂಡ ಒಂಥರ ಕೈ ಕಟ್ಕೊಂಡು ಮುಟ್ಟಾಟ ಆಗ್ಬಿಟ್ಟಿದೀವಿ. ಇವತ್ತು ಕುಣಿಗಲ್ ಕೆರೆಯಿಂದ ಬೆಳೆಯಾಗಿ ಹತ್ತೊಂಬತ್ತು ವರ್ಷ ಆಗಿದೆ, ತೂಬಿಗೆ ಕಾಂಕ್ರೀಟ್ ಹಾಕಿ ಹದಿನೈದು ವರ್ಷ ಆಗಿದೆ. ನಾವ್ಯಾರು ಮಾತಾಡ್ತಾ ಇಲ್ಲ. ನಾವು ಮತ್ತೆ ಮಾಧುಸ್ವಾಮಿಯವರು ಈ ಶಾಸಕರನ್ನ ಕರೆದು ಹೇಳಿದ್ವಿ, ದಯಮಾಡಿ ನೀರು ಕೊಳಿತಾ ಇದೆ, ಕುಡಿಯಕ್ಕೆ ಯೋಗ್ಯ ಆಗ್ತಾ ಇಲ್ಲ, ಎಷ್ಟು ನೀರು ಖಾಲಿ ಆಯ್ತು ನಾನು ತುಂಬಾ ಹಾಕಿಸ್ತೀನಿ, ತೂಬ್ ಎತ್ತಿ ಅಂತ ಹೇಳಿದ್ರು. ಇದು ಶಾಸಕರು ಮಾನ್ಯತೆಯನ್ನು ಕೊಡದಲ್ಲೇ ಬರ್ಲಿ ಬಂದ್ರು, ತೂಬ್ ಎತ್ತಿಸ್ಲಿಲ್ಲ. ಏನ್ ಮಾಡಿದ್ರು ಕುಣಿಗಲ್ ತಾಲೂಕಿನ ಕುಣಿಗಲ್ ಕೆರೆ ಹಿಂಭಾಗದಲ್ಲಿರ್ತಕ್ಕಂಥ ರೈತರು? ತೋಟ ಒಣಗ್ತಾ ಇದೆ, ಹದಿನೈದು ದಿವಸಕ್ಕೋ ತಿಂಗಳು ಒಂದು ಲಕ್ಷದ ಒಂದು ಲಕ್ಷದ ಇಪ್ಪತ್ತು ಸಾವಿರ ಓಟುಗಳು ಬರಬೇಕು. ಒಂದು ಲಕ್ಷದ ಇಪ್ಪತ್ತು ಸಾವಿರ ಓಟ್ ಬರಲಿಲ್ಲ ಅಂತ ಹೇಳಿದ್ರೆ ಇವ್ರ ಅಣ್ಣ ತಮ್ಮದಿರು, ಒಂದ್ ನಿಮಿಷ ಸಾಕು, ಇವ್ರ ಅಣ್ಣ ತಮ್ಮದಿರಿಬ್ರು ಏನ್ ಕಿಸ್ತಾರ ಹಾಕಿದ್ರು ಅಂತ ಹೇಳ್ತಾರೆ. ಆ ಕೆಲಸ ನಮ್ಮಿಂದ ಮಾಡಕ್ಕಾಗಲ್ಲ, ನೀವು ಮಾಡಬೇಕು. ಒಂದು ಲಕ್ಷದ ಇಪ್ಪತ್ತು ಸಾವಿರ ಓಟನ್ನ ನೀವು ಹಾಕಿಸ್ಬೇಕು, ಬೂತನ್ನ ನೀವು ಗೆಲ್ಲಬೇಕು, ಮಂಜುನಾಥ್ ಅವ್ರನ್ನ ನೀವು ಗೆಲ್ಲಿಸ್ಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.